B B M P commissioner Tushar Girinath ಹೇಳಿಕೆ, ಓಟಿಎಸ್ ಸ್ಕೀಮ್ ಮೂವತ್ತ ಒಂದು ಜುಲೈಗೆ ಮುಗಿಯುತ್ತೆ. ನಾಗರಿಕರಿಗೆ ಯಾರಿಗೂ ತೊಂದರೆಯಾಗಬಾರದು. ಯಾರ್ಯಾರು ಟ್ಯಾಕ್ಸ್ ಪೇ ಮಾಡಿಲ್ಲ ಎಲ್ಲರೂ ಕೂಡ ಮಾಡಬೇಕು. ನಾಗರಿಕರಿಗೆ ಈ ಬಗ್ಗೆ ಮಾಹಿತಿ ಕೊಡಲು ಜಾಹೀರಾತು ನೀಡ್ತೀವಿ. ಈ ಸಂಬಂಧ ಹೆಲ್ಪ್ಲೈನ್ ಕೂಡ ಆರಂಭಿಸ್ತೀವಿ. ಜನ ಸಮಸ್ಯೆ ಇದ್ದಲ್ಲಿ ಹೆಲ್ಪ್ಲೈನ್ ಮೂಲಕ ಬಗೆಹರಿಸಿಕೊಳ್ಳಬಹುದು. ಆದರೆ ಆಗಸ್ಟ್ ಒಳಗೆ ಟ್ಯಾಕ್ಸ್ ಪೇ ಮಾಡಲೇಬೇಕು. ಆಗಸ್ಟ್ ನಂತರದಲ್ಲಿ ಟ್ಯಾಕ್ಸ್ ಬಾಕಿ ಉಳಿಸಿಕೊಂಡವರ ವಿರುದ್ಧ ಕಾರ್ಯಾಚರಣೆ ಮಾಡ್ತೀವಿ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ಹೆಚ್ಚಳ ವಿಚಾರ ಮೂರು ಸಾವಿರ ಟೀಮ್ ಮೂಲಕ ಡೆಂಘಿ ವಿರುದ್ಧ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಟೀಮ್ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸಲಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮನೆಗಳಿಗೂ ಜಾಗೃತಿ ಮೂಡಿಸುವ ಕೆಲಸ ಮಾಡ್ತಾ ಇದ್ದೇವೆ. ಸೊಳ್ಳೆ ನಿಯಂತ್ರಣಕ್ಕೆ ಸಂಬಂಧಿಸಿದ ಸೂಚನೆಯನ್ನು ಕೂಡ ಜನ ಪಾಲಿಸಬೇಕು. ಬೆಂಗಳೂರಲ್ಲಿ ಏಳ್ನೂರ ಎಪ್ಪತ್ತ ಆರು ಕೇಸ್ಗಳು ಪಾಸಿಟಿವ್ ಬಂದಿದೆ. ನಿತ್ಯ ನೂರ ಮೂವತ್ತರಿಂದ ನೂರ ನಲವತ್ತು ಕೇಸ್ ಬರ್ತಾ ಇದೆ. ಸ್ಪ್ರೇಯರ್ ಮತ್ತು ಫಾಗಿಂಗ್ ಮಷಿನ್ ಕಳಿಸ್ತಾ ಇದ್ದೇವೆ. ಇದುವರೆಗೂ ಮೂರು ಸಾವಿರದ ಎಂಟುನೂರ ಹದಿನೈದು ಕೇಸ್ ಬೆಂಗಳೂರಲ್ಲಿ ಪತ್ತೆಯಾಗಿದೆ. ಮಳೆ ಹೆಚ್ಚಾದ್ರೆ ಲಾರ್ವಾಗಳು ಹೋಗಿ ಬಿಡತ್ತೆ. ಆದ್ರೆ ಬೆಂಗಳೂರಲ್ಲಿ ಮಳೆ ಹೆಚ್ಚು ಬರ್ತಾ ಇಲ್ಲ. ವಾರ್ಡ್ನಲ್ಲಿ ಈಗ ಮೂರು ಮ್ಯಾನ್ ಪವರ್ ಇದೆ, ಅದನ್ನ ಆರಕ್ಕೆ ಹೆಚ್ಚಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಲಕ್ಕಿ ಇದೆ. ಒಂದನೇ ಆಗಸ್ಟಿಂದ ನಾಗರಿಕರಿಗೆ ತೊಂದರೆ ಉಂಟಾಗಬಾರ್ದು. ಹೀಗಾಗಿ ಯಾರ್ಯಾರು ಟ್ಯಾಕ್ಸ್ ಪೇಮೆಂಟ್ ಮಾಡಿಲ್ಲ ಅವ್ರು ಟ್ಯಾಕ್ಸ್ ಪೇಮೆಂಟ್ ಮಾಡಬೇಕು. ಈಗ ನಾಲ್ಕು ಲಕ್ಷ ಡಿಫಾಲ್ಟರ್ಸ್ನಲ್ಲಿ ಎಂಬತ್ತು ಸಾವಿರ ಡಿಫಾಲ್ಟರ್ಸ್ ಇದುವರೆಗೂ ನಮಗೆ ಪೇಮೆಂಟ್ ಮಾಡಿದ್ದಾರೆ. ರಿಮೈನಿಂಗ್ ಮೂರು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಬರೀ ಈಗ ಮೂವತ್ತೊಂದು ಜುಲೈ ಮಾತ್ರ ಉಳ್ಕೊಂಡಿರುವುದರಿಂದ ಆ ಕಡೆಗೆ ಅವರೆಲ್ಲರೂ ಗಮನ ಕೊಟ್ಟು, ಬೇಕಾದರೆ ನಮ್ಮ ಕಡೆಗೆ ಒನ್ ಫೈವ್ ತ್ರೀ ತ್ರೀಯಲ್ಲಿ ಒಂದು ಹೆಲ್ಪ್ಲೈನ್ ಎಸ್ಟಾಬ್ಲಿಷ್ ಮಾಡಿದ್ದೀನಿ. ಅಲ್ಲಿ ಅವ್ರಿಗೇನಾದರೂ ತೊಂದರೆ ಇದೆ ಅಥವಾ ಅವರ ಖಾತೆಗೆ ಅರ್ಥ ಆಗ್ತಾ ಇಲ್ಲ, ಎಷ್ಟು ಡಿಮಾಂಡ್ ಇದೆ ಇತ್ಯಾದಿ ಇತ್ಯಾದಿ, ಅಲ್ಲಿಗೆ ಅವರು ಮಾತಾಡಬೇಕು ಅಂತ ನಾವು ಎಲ್ಲರಿಗೂ ಬೇಡ್ಕೊಳ್ತಾ ಇದ್ದೇವೆ. ನಮ್ಮ ಡಿ ಸಿ ಎಂ ಸಾಹೇಬರು ಈಗಾಗಲೇ ಎಲ್ಲ ನಾಗರಿಕರಿಗೆ ಉದ್ದೇಶಿಸಿ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಾವು ರಿಲೀಸ್ ಮಾಡಿದ್ದೇವೆ. ಅದನ್ನು ಕೂಡ ಇನ್ನೊಂದು ಬೇರೆ ಏನೋ ಕ್ಲಿಪ್ಪಿಂಗ್ ಎರಡು ಮೂರು ದಿವಸದಲ್ಲಿ ಮಾಡ್ತೇವೆ. ಹೀಗಾಗಿ ತಾವೆಲ್ಲ ಮಾಧ್ಯಮದ ಮಿತ್ರರು, ನಮ್ಮ ಕ್ಲಿಪ್ಪಿಂಗ್ ಇಶ್ಯೂ ಆಗೋದು ಒಂದು, ನಿಮ್ಮ ಕಡೆಯಿಂದಲೂ ಕೂಡ ನಿಮ್ಮ ನಮ್ಮ ಚಾನೆಲ್ನಲ್ಲಿ, ನಮ್ಮ ವಾರ್ತಾ ಪತ್ರಿಕೆಯಲ್ಲಿ ಮತ್ತು ಇದನ್ನು ಎಲ್ಲ ದಿನನಿತ್ಯ ಸಮಾಚಾರ ಪತ್ರಗಳಲ್ಲಿ ಪೇಪರು ಕೊಡ್ತಾ ಇದ್ದೀನಿ, ನ್ಯೂಸ್ಗೂ ನ್ಯೂಸ್ ಎಲ್ಲ ಚಾನೆಲ್ಸ್ಗೆ ಕೊಡ್ತಾ ಇದ್ದೀನಿ. ಮೂರು ಸಾವಿರ ಮೇಲ್ಪಟ್ಟು ನಾವು ಟೀಮ್ ರಚನೆ ಮಾಡಿ ನಮ್ಮ J H I, link worker, A N M ಮತ್ತು ಆಶಾ ವರ್ಕರ್ಸ್ ಎಲ್ಲ ಸೇರಿ, ವಾಲಂಟಿಯರ್ಸ್ ಇತ್ಯಾದಿ ಸೇರಿ ಮೂರು ಸಾವಿರ ಮೇಲ್ಪಟ್ಟು ಟೀಮ್ಗಳನ್ನು ರಚನೆ ಮಾಡಿ ಅವರು ಈಗ ಹದಿನೈದು ದಿವಸದಲ್ಲಿ ಎಲ್ಲ ಇಪ್ಪತ್ತೈದು ಲಕ್ಷ ಮನೆಗಳಿಗೂ ಕವರ್ ಮಾಡಬೇಕು. ಹಿಂದೆ ನಾವು ಬರೀ ವಲ್ನರಬಿಲಿಟಿ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮನೆಗಳಿಗೆ ಮಾತ್ರ ಅವರು ಬಾಧಿತ ಕ್ಷೇತ್ರದಲ್ಲಿ ಇದ್ದಾರೆ ಇದ್ದಾರೆ ಅಂತ ತಿಳ್ಕೊಂಡು ಕಳಿಸ್ತಿದ್ದೆ ಆ ಟೀಮು. ಈಗ ಅದನ್ನು ಬಿಟ್ಟು ಎಲ್ಲ ಮನೆಗಳಿಗೆ ತಲುಪಿಸಬೇಕು ಅಂತ ಮಾಡಿರುವುದರಿಂದ ಈ ಮೂರು ಸಾವಿರ ಮೇಲ್ಪಟ್ಟ ಟೀಮ್ಗಳು ಈಗ ಮನೆ ಮನೆಗಳಿಗೆ ಹೋಗ್ತಾ ಇವೆ. ಅದಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು. ಅವರೆಲ್ಲ ಏನೇನು ವಿಷಯಗಳನ್ನು ಹೇಳ್ತಾ ಇದ್ದಾರೆ ಅದನ್ನು ತಿಳಿದು ನಮ್ಮ ನಾಗರಿಕರು ಆ ಹೇಗೆ ಸೊಳ್ಳೆ ನಿಯಂತ್ರಣಕ್ಕೆ ನಮ್ಮ ಸಹಾಯ ಮಾಡಬೇಕು, ಆ ಆ ದಿಕ್ಕಿನಲ್ಲಿ ಕಾರ್ಯನಿರತ ಆಗಬೇಕು ಅಂತ ಪ್ರಾರ್ಥಿಸ ಪ್ರಾರ್ಥಿಸುತ್ತೇವೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.